ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಅಡಿಕೆ ತೋಟಕ್ಕೆ ಗೊಬ್ಬರವನ್ನು ಹಾಕ್ಬೇಕಾದ್ರೆ ಕೆಲವೊಬ್ಬ ರೈತರು ಬುಡಗಳನ್ನು ಬಿಡಿಸ್ತಾರೆ. ಇದು ಬಿಡಿಸೋದ್ರಿಂದ ಯಾವ ರೀತಿಯ ಉಪಯೋಗ ಇದೆಯೋ ಇಲ್ಲ ಉಪಯೋಗ ಇಲ್ವೋ, ಇದರಿಂದ ಏನಾದರೂ ಸಮಸ್ಯೆ ಆಗುತ್ತಾ, ನಾವು ಯಾವ ರೀತಿ ಗೊಬ್ಬರವನ್ನು ಹಾಕಬೇಕು ಅಡಿಕೆ ಮರಗಳಿಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ಮುಖ್ಯವಾಗಿ ನೋಡಿ, ವರ್ಷಕ್ಕೊಮ್ಮೆ ಸಾವಯವ ಗೊಬ್ಬರವನ್ನು ಕೊಡಲೇಬೇಕಾಗಿರುತ್ತೆ. ಯಾಕೆಂದರೆ ವರ್ಷ ಪೂರ್ತಿ ಸತುವು ನಮ್ಮ ಅಡಿಕೆ ಮರಗಳಿಗೆ ಸಿಗಬೇಕಂದ್ರೆ ಸಾವಯವ ಗೊಬ್ಬರದಿಂದ ಮಾತ್ರ ಸಾಧ್ಯ ಆಗಿರುತ್ತೆ ಸ್ನೇಹಿತರೆ. ಸಾವಯವ ಗೊಬ್ಬರವನ್ನು ಅಡಿಕೆ ಮರಗಳಿಗೆ ಕೊಡಬೇಕಾದ್ರೆ ಗುಣಿಸುತ್ತನ್ನು ಮಾಡಿ ಅಡಿಕೆ ಬಡ್ಡೆಯಲ್ಲಿ ಗೊ ಬಿಡಿಸ್ಕೊತಾರೆ ಮಣ್ಣನ್ನು. ಅದು ಒಂದು ಅಡಿಕೆ ಮರಗಳಿಗೆ ಮಾಡ್ತಕ್ಕಂಥ ತೊಂದರೆ ಆಗಿರುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನಾವು ಬೇರುಗಳಿಗೆ ಗೊಬ್ಬರವನ್ನು ಕೊಡಬೇಕಾದ್ರೆ ಬೇರುಗಳನ್ನೇ ನಾವು ಕತ್ತರಿಸ್ಕೊಂತ ಹೋದರೆ ಫಲವತ್ತತೆ ತಗೊಳೋದಕ್ಕೆ ಎರಡು ಮೂರು ತಿಂಗಳು ಲೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ಮರಗಳಿಗೆ ಯಾವುದೇ ಕಾರಣಕ್ಕೂ ಬುಡ ಬಿಡಿಸ್ಬಾರ್ದು. ಯಾಕೆ ಬಿಡಿಸ್ಬಾರ್ದು ಅಂದರೆ, ಅಡಿಕೆ ಮರಗಳಲ್ಲಿ ಒಂದು ಎರಡು ಮೂರು ರೀತಿಯ ಬೇರುಗಳಿರ್ತವೆ. ನೀವು ಗಮನಿಸ್ಬೋದು, ಗರಿ ಮೇಲೆ ನೀರು ಬಿದ್ದಾಗ ಬಡ್ಡೆಯಿಂದ ಇಳ್ಕೊಂಡು ಬಂದು ಬುಡಕ್ಕೆ ನೀರು ಬರುತ್ತೆ ಸೀದಾ. ಯಾವುದೇ ಕಾರಣಕ್ಕೂ ಮಳೆ ಬಂದಾಗ ಬುಡಕ್ಕೇ ನೀರು ಬರೋದಿಲ್ಲ, ಬಡ್ಡೆಯಿಂದ ಇಳ್ಕೊಬಂದು ಬುಡಕ್ಕೆ ನೀರು ಬರುತ್ತೆ. ಬುಡಕ್ಕೆ ನೀರು ಬರುತ್ತೆ ಅಂದರೆ ಅಲ್ಲಿ ಸುತ್ತ ಬೇರಿರುತ್ತೆ, ಮೇಲ್ಬೇರು ಅಂತ ಇರುತ್ತೆ. ಆ ಮೇಲ್ಬೇರು ಫಲವತ್ತತೆಯನ್ನು ತಗೊಂಡು ಮರಗಳಿಗೆ ಕೊಡ್ತಾ ಇರುತ್ತೆ. ಅದಲ್ಲದೆ ಅಡಿಕೆ ಮರಗಳನ್ನು ನೀವು ಗಮನಿಸಿ, ಅದು ಯಾವಾಗಲೂ ಕೂಡ ಬಡ್ಡೆ ಸಮೇತ ಕಿತ್ಕೊಂಡು ಬರೋದಿಲ್ಲ, ಬೇರು ಸಮೇತ ಕಿತ್ಕೊಂಡು ಬರೋದಿಲ್ಲ. ಅದು ಮುರ್ಕೊಳುತ್ತೆ, ಇಲ್ಲ ಬಾಗುತ್ತೆ, ಏನೋ ಒಂದು ಆಗುತ್ತೆ ಹೊರತು ಬಡ್ಡೆ ಸಮೇತ ಬೇರು ಸಮೇತ ಕಿತ್ಕೊಂಡು ಬರೋದಿಲ್ಲ. ಅಡಿಕೆಗೆ ತೆಂಗಿಗೆ ಭೂಮಿಯನ್ನು ಗಟ್ಟಿಯಾಗಿ ಹಿಡ್ದಿರ್ತಕ್ಕಂಥ ಹಿಡ್ದಿಡ್ಕೊಳಕ್ಕಂಥ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ತೋಟಗಳಿಗೆ ಯಾವುದೇ ಕಾರಣಕ್ಕೂ ನಾವು ಬಡ್ಡೆಯನ್ನು ಬಿಡಿಸಿ ಗೊಬ್ಬರವನ್ನು ಗುಣಿಸುತ್ತನ್ನು ಮಾಡಿ ಗೊಬ್ಬರವನ್ನು ಹಾಕಬಾರ್ದು. ಅದಾದ ಮೇಲೆ ಗೊಬ್ಬರವನ್ನು ನಾವು ಬಡ್ಡೆಗೆ ಹಾಕಬೇಕಾ ಇಲ್ಲ ಸ್ವಲ್ಪ ದೂರ ಹಾಕಬೇಕಾ ಅನ್ನೋ ಒಂದು ಗೊಂದಲ ತುಂಬ ರೈತರಲ್ಲಿ ಇದೆ. ನೋಡಿ, ಗೊಬ್ಬರವನ್ನು ನೀವು ಬಡ್ಡೆಗೆ ಹಾಕೋದಲ್ಲ, ಒಂದೂವರೆ ಅಡಿ ಎರಡು ಅಡಿ ಬಿಟ್ಟು ಹಾಕಿದರೆ ತುಂಬ ಉತ್ತಮ. ಯಾಕೆಂದರೆ ಅಡಿಕೆ ಬೇರು ಎಲ್ಲ ಕಡೆ ಹರಡಿರೋದ್ರಿಂದ ನೀವು ಒಂದಡಿ ಎರಡು ಅಡಿ ಬಿಟ್ಟು ಎಲ್ಲೇ ಗೊಬ್ಬರ ಹಾಕಿದರೂ ಕೂಡ ಅದು ಫಲವತ್ತತೆಯನ್ನು ತಗೊಳುತ್ತೆ. ಈ ಮೇಲ್ಬೇರು ಅಂತ ಏನಿರ್ತವೋ ಇದೇ ಆ ಅಡಿಕೆ ತೋಟಕ್ಕೆ ಆಹಾರವನ್ನು ಪೂರೈಕೆ ಮಾಡ್ತಾ ಹೋಗುತ್ತೆ ಅಡಿಕೆ ಮರಗಳಿಗೆ. ಈ ಬೇರನ್ನು ಯಾವುದೇ ಕಾರಣಕ್ಕೂ ನೀವು ಕಟ್ ಮಾಡಬಾರ್ದು.
ಅದಲ್ಲದೆ ಕೊಟ್ಟಿಗೆ ಗೊಬ್ಬರವನ್ನು ಪ್ರತಿ ವರ್ಷವೂ ನೀವು ಹಾಕ್ಸೋದ್ರಿಂದ ನಿಮ್ಮ ತೋಟ ಅತ್ಯುತ್ತಮವಾಗಿ ಉತ್ತಮವಾದ ಇಳುವರಿಯನ್ನು ಕೊಡ್ತದೆ ಸ್ನೇಹಿತರೆ. ಒಂದು ಉತ್ತಮವಾದ ಅಡಿಕೆ ತೋಟ ಯಾವ ರೀತಿಯ ಇಳುವರಿಯನ್ನು ಕೊಡುತ್ತೆ ಒಂದು ಅಡಿಕೆ ಮರ ಅಂದರೆ, ಒಂದು ಉತ್ತಮವಾದ ಅಡಿಕೆ ಮರ ಆರರಿಂದ ಎಂಟು ಗೊನೆ ಉತ್ತಮವಾದ ಗೊನೆಗಳನ್ನು, ಅಡಿಕೆ ಗೊನೆಗಳನ್ನು ನಿಮಗೆ ಕೊಡುತ್ತೆ. ಒಂದು ಅಡಿಕೆ ಮರದಿಂದ ಒಂದು ಸಾವಿರ ರೂಪಾಯಿ ಲಾಭವನ್ನು ನೀವು ಮಾಡಿದರೆ ಖಂಡಿತವಾಗಿಯೂ ಉತ್ತಮವಾದ ಲಾಭವನ್ನು ಮಾಡ್ತಾ ಇದ್ದೀರ ಅಂತ ಅರ್ಥ. ಸಾವಿರ ರೂಪಾಯಿ ಒಳಗೆ ಎಷ್ಟೇ ಕಡಿಮೆ ಆಗ್ತಾ ಹೋದ್ರೂ ಅಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆ ಬಗ್ಗೆ ಗಮನಿಸಿ ನೀವು ನಿಮ್ಮ ತೋಟವನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಗುಣಿಸುತ್ತನ ಮಾಡಬೇಡಿ. ಒಂದೂವರೆ ಅಡಿಯಿಂದ ಎರಡು ಅಡಿ ದೂರ ಕೊಟ್ಟಿಗೆ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಕೊಡೋದನ್ನು ಪ್ರಾಮುಖ್ಯತೆ ಕೊಡಿರಿ ಪ್ರತಿ ವರ್ಷ. ಅದಲ್ದ ಮೇಲೆ ನಾವೇನು ಮಾಡ್ತೀವಿ, ನಮ್ಮ ತೋಟಕ್ಕೆ ಗೊಬ್ಬರ ಹಾಕಿದ ಮೇಲೆ ಅದ್ರ ಮೇಲೆ ಯಾವ ಮಣ್ಣು ಹಾಕೋದು ಮತ್ತೊಂದು ಇತ್ತೊಂದು ಮಾಡ್ತಾರೆ ರೈತರು. ಅದು ಅವೈಜ್ಞಾನಿಕ, ಅದು ತಪ್ಪು. ನಾವು ಮಣ್ಣನ್ನು ಹಾಕ್ಬಾರ್ದು. ನಾವು ಹೊದಿಕೆಯನ್ನು, ಆ ಗೊಬ್ಬರಕ್ಕೆ ಹೊದಿಕೆಯನ್ನು ಯಾವ ರೀತಿ ಮಾಡಬೇಕಂದ್ರೆ, ನಮ್ಮ ತೋಟದಲ್ಲಿರ್ತಕ್ಕಂಥ ಗರಿ, ಹುಲ್ಲು, ಇದನ್ನು ನಾವು ಹಸಿ ಹುಲ್ಲಾಗಿರಲಿ ಒಣ ಹುಲ್ಲಾಗಿರಲಿ, ಗರಿ ಮತ್ತೊಂದು ಏನಿರುತ್ತಲ್ಲ ಅದನ್ನು ಸುತ್ತ ನಾವು ಹಾಕ್ಬೇಕು. ಅಡಿಕೆ ಮರದ ಸುತ್ತ ನಾವು ಹಾಕ್ಬೇಕಾಗಿರುತ್ತೆ. ಕೆಲವೊಬ್ಬ ರೈತರು ಏನು ಮಾಡಿಬಿಡ್ತಾರೆ, ಗೊಬ್ಬರ ಹಾಕ್ತಾರೆ ಒಂದು ಬಾಣಲಿ, ಅದ್ರ ಮೇಲೆ ಮಣ್ಣು ಹಾಕ್ಬಿಡ್ತಾರೆ. ಮಣ್ಣು ಹಾಕಿದಾಗ ಏನಾಗುತ್ತೆ ಅಂದರೆ ಅದಕ್ಕೆ ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಅದು ಗಾಳಿ ಆಡೋದಕ್ಕೇ ಕೆಲವೊಂದು ಬೇರುಗಳಿರ್ತವೆ ಅಡಿಕೆ ಮರಗಳಿಗೆ, ಅದು ತೊಂದರೆ ಆಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಮಣ್ಣನ್ನು ಅಡಿಕೆ ತೋಟಗಳಿಗೆ ಹಾಕಬೇಡಿ. ಹಾಕಬೇಕು ಅಂದರೆ ತೋಟದಲ್ಲಿ ಹೊಲದ ತುಂಬ ಹರಡಿ, ಬಡ್ಡೆಗೆ ಗೊಬ್ಬರ ಹಾಕ್ತಿರಲ್ಲ, ಗೊಬ್ಬರದ ಮೇಲೆ ಮಣ್ಣು ಹಾಕಬೇಡಿ. ನೀವೇನು ಮಾಡ್ತೀರ, ತೋಟದಲ್ಲಿ ಹರಡಿ, ತೆಳ್ಳಗೆ ಹರಡಬೇಕು, ಅದನ್ನು ದಪ್ಪನಾಗಿ ಹರಡಬಾರ್ದು, ತೆಳ್ಳಗೆ ಹರಡ್ಕೊಂತ ಹೋಗಬೇಕು ತೋಟದ ತುಂಬ. ಯಾವುದೇ ಕಾರಣಕ್ಕೂ ನೀವು ಗೊಬ್ಬರದ ಮೇಲೆ ಮಣ್ಣನ್ನು ಹಾಕಬೇಡಿ. ಅದೇ ರೀತಿ ಹೊದಿಕೆ ಮಾಡಬೇಕು ಅಂದರೆ ನಿಮ್ಮ ತೋಟದಲ್ಲಿರ್ತಕ್ಕಂಥ ಗರಿ, ಹುಲ್ಲು ಅದನ್ನೆಲ್ಲ ಸೇರಿ ಹೊದಿಕೆ ಮಾಡಿ. ಈ ರೀತಿ ಹೊದಿಕೆ ಮಾಡೋದ್ರಿಂದ ನಿಮ್ಮ ಗೊಬ್ಬರ ಬೇಗ ರಿಸಲ್ಟ್ ಕೊಡುತ್ತೆ ನಿಮಗೆ. ನೀವು ಯಾವುದೇ ರೀತಿ ಬೇರು ಕಟ್ ಮಾಡಬಾರ್ದು, ಗೊಬ್ಬರವನ್ನು ಎರಡು ಅಡಿ ಬಿಟ್ಟು ಹಾಕಬೇಕು. ಗರಿ, ಹಸಿ ಹುಲ್ಲು ಇಲ್ಲ ಒಣ ಹುಲ್ಲು ಯಾವುದ್ರಿಂದನಾದರೂ ನೀವು ಸುತ್ತ ಹೊದಿಕೆ ಮಾಡಬೇಕು. ಹೊದಿಕೆ ಮಾಡೋದ್ರಿಂದ ಫಲವತ್ತತೆ ಬೇಗ ಸಿಗುತ್ತೆ ಅಡಿಕೆ ಮರಕ್ಕೆ, ಉತ್ತಮವಾದ ಇಳುವರಿಯನ್ನು ತಾವುಗಳು ತೆಗಿಬೋದಾಗಿರುತ್ತೆ. ನೋಡಿ, ಈ ರೀತಿ ತಮ್ಮ ತೋಟಗಳನ್ನು ನೀವು ಮೇಂಟೈನ್ ಮಾಡಬೇಕಾಗಿರುತ್ತೆ. ಪ್ರತಿ ವರ್ಷವೂ ಸಾವಯವ ಗೊಬ್ಬರದ ಅನಿವಾರ್ಯತೆ ಇದೆ ಇವತ್ತು. ಕೆಲವೊಬ್ಬ ರೈತರು ಏನು ಮಾಡಿಬಿಡ್ತಾರೆ ಅಂದರೆ ರಾಸಾಯನಿಕ ಗೊಬ್ಬರದ ಮೊರೆ ಹೋಗ್ಬಿಡ್ತಾರೆ, ನಮಗೆ ರಿಸಲ್ಟು ಬೇಗ ಬೇಕು, ಹೆಚ್ಚಾಗಿ ಬೇಕು ಅಂತ. ಸ್ನೇಹಿತರೆ, ನೀವು ಈ ಕೆಲಸವನ್ನು ಮಾಡಿದಾಗ ನಿಮ್ಮ ತೋಟಕ್ಕೆ ಕ್ಷಣಿಕವಾಗಿ ರಿಸಲ್ಟ್ ಚೆನ್ನಾಗಿ ಬಂದ್ರೂ ಮುಂದಿನ ವರ್ಷಗಳಲ್ಲಿ ತುಂಬ ಫಸಲು ಕುಸ್ ಕುಂಠಿತ ಆಗುತ್ತೆ. ಯಾರಿಗೆ ಲಾಸ್ ಆಯಿತು?
ಈಗ ಹತ್ತು ರೂಪಾಯಿನೇ ದುಡ್ಕೊಂಡು ಹೋಗ್ತಿರ್ತೀಯಪ್ಪ, ಹನ್ನೆರಡು ರೂಪಾಯಿ ಈ ವರ್ಷ ದುಡ್ಕೊಂಡು ಮುಂದಿನ ವರ್ಷ ಏಳು ರೂಪಾಯಿ ಆರು ರೂಪಾಯಿ ಬಂದಿದೆಯಾ ಅಂದರೆ ನಿನಗೆ ಲಾಸ್ ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ರಾಸಾಯನಿಕ ಗೊಬ್ಬರದ ಮೊರೆ ಹೋಗಬೇಡಿ. ಸಾಧ್ಯವಾದರೆ ತಿಂಗಳಿಗೊಮ್ಮೆ ಜೀವಾಮೃತವನ್ನು ಮಾಡಿ ಹಾಕಿದರೆ ಖಂಡಿತವಾಗಿಯೂ ನಿಮ್ಮ ಗೊಬ್ಬರ, ಈ ಹೊದಿಕೆ ಎಲ್ಲ ರಿಸಲ್ಟ್ ಜೊತೆಗೆ ಇದು ಕೂಡ ಅದ್ಭುತವಾದ ರಿಸಲ್ಟನ್ನು ನಿಮಗೆ ಕೊಡುತ್ತೆ. ನೀವು ತೋಟದಲ್ಲಿ ಮಾಡಿರ್ತಕ್ಕಂಥ ಶ್ರಮ ಖಂಡಿತವಾಗಿಯೂ ನಿಮಗೆ ರಿಟರ್ನ್ಸ್ ಕೊಡುತ್ತೆ. ಸಾವಯವ ಕೃಷಿಯನ್ನೇ ಮಾಡಿ ನೀವು, ಮತ್ತು ಯಾವುದೇ ರೀತಿಯ ಕೃಷಿಯನ್ನು ಮಾಡಬೇಡಿ. ನೋಡಿ, ಈ ವಿಚಾರಗಳನ್ನು ರೈತ ಅಚ್ಚುಕಟ್ಟಾಗಿ ತಿಳ್ಕೊಬೇಕಾಗಿರುತ್ತೆ. ನಮ್ಮ ತೋಟದ ನಿರ್ವಹಣೆ, ಗೊಬ್ಬರದ ನಿರ್ವಹಣೆಯನ್ನು ನಾವು ಅಚ್ಚುಕಟ್ಟಾಗಿ ತಿಳ್ಕೊಂಡಾಗ ಮಾತ್ರ ನಾವು ಉತ್ತಮವಾದ ರಿಸಲ್ಟನ್ನು ತೆಗೆಯೋದಕ್ಕಾಗೋದು. ಹಿಂದಿನ ಕಾಲದಲ್ಲಿ ಲೇಬರ್ ಸಿಗ್ತಾಯಿದ್ರು, ಕಡು ಕೂಲಿ ಕಡಿಮೆ ಇತ್ತು. ಅವತ್ತು ತೋಟ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಒಂದು ಒಂದು ಅವೈಜ್ಞಾನಿಕ ನಂಬಿಕೆಯಲ್ಲಿ ಜನಗಳು ಏನು ಮಾಡ್ತಾಯಿದ್ರು, ತೋಟವನ್ನು ಕಲ್ಟಿವೇಟ್ ಮಾಡಿಸೋದು, ತೋಟವನ್ನು ಅಚ್ಚುಕಟ್ಟಾಗಿ ಇಟ್ಕೊಳೋದು, ತೋಟದ ಹಿಂಗೆ ಹಂಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಹಂಗೆ ಕೆಲಸ ಮಾಡಿಸ್ಕೊಂತಿದ್ರು. ಏನಪ್ಪ ಅವ್ರಿಗೆ ಅಂದರೆ ನೀಟಾಗಿ ಕಾಣಬೇಕು. ಅದರಿಂದ ನಿಮ್ಗೆ ಏನು ಲಾಭ ಸಿಗುತ್ತೆ? ಈ ರೀತಿ ಮಾಡೋದ್ರಿಂದನೇ ಲಾಭ ಸಿಗೋದು. ಈಗೇನು ನೀವು ತೋಟನ ಜಾಸ್ತಿ ಕಲ್ಟಿವೇಟ್ ಮಾಡಿಸ್ಬಾರ್ದು, ಗೊಬ್ಬರವನ್ನು ಈ ನಾನು ಏನು ಹೇಳಿದ್ನೋ ಆ ರೀತಿ ಹಾಕ್ಸಿ ಕಡಿಮೆ ಖರ್ಚನ್ನು ಮಾಡಿ ಅಧಿಕ ಲಾಭವನ್ನು ಮಾಡಿ. ಸಾವಿರ ರೂಪಾಯಿ ನೀವು ತೆಗಿಯೋದಕ್ಕೆ ನೂರಿಂದ ನೂರೈವತ್ತು ರೂಪಾಯಿ ಖರ್ಚು ಮಾಡೋದು ಹೆಂಗಿರುತ್ತೆ, ಸಾವಿರ ರೂಪಾಯಿಯನ್ನು ತೆಗಿಯೋದಕ್ಕೆ ಐನೂರು ರೂಪಾಯಿ ಖರ್ಚು ಮಾಡೋದು ಹೆಂಗಿರುತ್ತೆ? ಐನೂರು ರೂಪಾಯಿ ಖರ್ಚು ಮಾಡಿದರೂ ಅದೇ ರಿಸಲ್ಟೇ ಅಂದ್ಕೊಳ್ರಿ, ನೂರೈವತ್ತು ರೂಪಾಯಿ ಅಚ್ಚುಕಟ್ಟಾಗಿ ಮಾಡಿದರೂ ಅದೇ ರಿಸಲ್ಟ್ ಅಂದಾಗ ನೀವು ಯಾವುದನ್ನು ಮಾಡಬೇಕು? ನೂರೈವತ್ತು ರೂಪಾಯಿ ಖರ್ಚು ಮಾಡಿ ಎಂಟುನೂರೈವತ್ತು ರೂಪಾಯಿ ಲಾಭ ಮಾಡ್ಕೊಳೋ ಅಂಥದ್ದು ಮಾಡಬೇಕು. ಒಂದು ಮರಕ್ಕೆ ಒಂದು ಸಾವಿರ ರೂಪಾಯಿ ಲಾಭ ಬರೋ ಥರ ನೀವು ಅಡಿಕೆ ಮರವನ್ನು ಮೇಂಟೈನ್ ಮಾಡಬೇಕು ಸ್ನೇಹಿತರೆ. ನೋಡಿ, ಅಡಿಕೆ ತೋಟ ಇಡ್ತಿರ್ತ ಇಟ್ಟಿರ್ತಕ್ಕಂಥ ರೈತರು ಅಡಿಕೆ ತೋಟವನ್ನು ಬರೀ ಅಡಿಕೆ ಕೊಯ್ಯೋದು, ದುಡ್ಡು ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರಲ್ಲ. ಪ್ರತಿ ದಿನವೂ ನಾವು ಯಾವ ರೀತಿ ಆರೈಕೆ ಮಾಡಬೇಕು, ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನವೂ ನಾವು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋ ಶಿಕ್ಷಣವನ್ನು ಪಡ್ಕೊಂಡಾಗ ಮಾತ್ರ ನಾವು ಉತ್ತಮವಾದ ರಿಸಲ್ಟನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.